ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಲೇ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಮಧ್ಯಾಹ್ನವೇ ಸ್ಟಾರ್ಟ್ ಆಗಿದೆ ಮಳೆ. ಮಧ್ಯಾಹ್ನ ಸ್ಟಾರ್ಟ್ ಆದ ಮಳೆ ಈಗ ಕೂಡ ಬಿಡ್ತಾನೆ ಇಲ್ಲ. ಅಂದರೆ ಗಾಳಿ ಬರ್ತಾ ಉಂಟು, ಜೋರಾದ ಗಾಳಿ ಕೂಡ ಬರ್ತಾ ಉಂಟು. ಆ ಗಾಳಿ ಉಂಟಲ್ಲ, ಎಷ್ಟು ಕೋಲ್ಡ್ ಇದೆ ಅಂತ ಹೇಳಿದರೆ ಅಷ್ಟೊಂದು ಕೋಲ್ಡ್ ಉಂಟು. ಹೊರಗಡೆ ಹೋಗಲಿಕ್ಕೆ ಕೂಡ ಆಗೋದಿಲ್ಲ. ನನಗೆ ಇಲ್ಲಿ ಸ್ವಲ್ಪ ಕಷ್ಟ ವಿಡಿಯೋ ಮಾಡಿ ಹಾಕಲಿಕ್ಕೆ, ಯಾಕೆಂದರೆ ಒಳಗೆ ಫುಲ್ ಕತ್ತಲೆ, ಏನೂ ಕಾಣೋದಿಲ್ಲ. ಲೈಟ್ ಹಾಕಿದರೂ ಅದರ ಬ್ರೈಟ್ನೆಸ್ಸೇ ಹೊಡೆಯುತ್ತದೆ ಮುಖಕ್ಕೆ, ಅದು ಬಿಟ್ಟು ಬೇರೆ ಎಂತ ಕಾಣೋದಿಲ್ಲ. ಮೊನ್ನೆ ಒಂದು ನಾನು ವಿಡಿಯೋ ಮಾಡಿ ಹಾಕಿದ್ದೆ, ನೀವು ನೋಡಿರ್ಬೋದು, 1000 ಸಬ್ಸ್ಕ್ರೈಬರ್ ಆದದ್ದು. ಜೋರು ಮಳೆ ಹೊರಗಿತ್ತಂತೆ ನಾನು ಒಳಗೆ ಮಾತಾಡಿದ್ದೆ. ಅದು ಕೂಡ ಬ್ಲರ್ ಆಗಿ ಕಾಣ್ತಾ ಇತ್ತು, ಅಷ್ಟೊಂದು ಕ್ಲಿಯರಿಟಿ ಇರಲಿಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣ್ತಾ ಇತ್ತು. ಅದಕ್ಕೋಸ್ಕರ ನಾನು ಇಲ್ಲೇ ಕೂತ್ಕೊಂಡು ಹೆಚ್ಚಾಗಿ ವೀಡಿಯೋ ಮಾಡೋದು. ಬೇರೆ ಎಲ್ಲೂ ಈಗ ಹೋಗ್ಲಿಕ್ಕೆ ಆಗೋದಿಲ್ಲ, ಪ್ಲೇಸೇ ಇಲ್ಲ, ಎಲ್ಲ ಗಲೀಜಾಗಿದೆ ತೋಟದ ಕಡೆ ಎಲ್ಲ ಮತ್ತು ಹೊರಗಿನ ಸೈಡೆಲ್ಲ. ಹಾಗಾಗಿ ನಾನು ಇಲ್ಲೇ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೇನೆ. ಮತ್ತು ಹೊಸ ಮನೆ ಆದಮೇಲೆ ಮತ್ತೆ ಅಲ್ಲಿ ಒಳಗೆ ಎಲ್ಲ ಅದು ಬೆಳಕೆಲ್ಲ ಇರ್ತದಲ್ಲ, ಸೊ ಅಲ್ಲಿ ನನಗೆ ಒಳಗೆ ಕೂಡ ವೀಡಿಯೋ ಮಾಡ್ಬೋದು. ಇಲ್ಲಿ ಆಗೋದೇ ಇಲ್ಲ, ಒಳಗಡೆ ಪ್ಲೇಸ್ ಕೂಡ ಇಲ್ಲ. ವೀಡಿಯೋ ಮಾಡುವ ಏನಾದರೂ ತೋರಿಸುವ ಅಂತ ಹೇಳಿದರೆ ನಿಮ್ಮ ಜೊತೆ ಅದು ಕೂಡ ಆಗೋದಿಲ್ಲ. ಹಾಗಾಗಿ ಇಲ್ಲೇ ಕೂತ್ಕೊಂಡು ಯಾವಾಗಲೂ ನಾನು ಗುಡ್ ಮಾರ್ನಿಂಗ್ ಆಗಲಿ ಅಥವಾ ಏನಾದರೂ ವಿಷಯ ಹೇಳೋದಿದ್ರೆ ಆಗಲಿ ಇಲ್ಲೇ ಕೂತ್ಕೊಂಡು ಹೇಳೋದು ಯಾವಾಗಲೂ. ಇಲ್ಲಿ ನೋಡಿ, ಒಂಥರ ಮಂಜು ಬಿದ್ದಾಗೆ ಆ ಥರ ಮಳೆ ಕೂಡ ಬರ್ತಾ ಉಂಟು. ಮಂಜು ಮಂಜು ಬಿದ್ದಾಗೆ ಕೂಡ ಕಾಣ್ತಾ ಉಂಟು ನೋಡಿ. ಬೆಳಿಗ್ಗಿನ ಹೊತ್ತಿಗೆ ಮಂಜು ಬೀಳ್ತದಲ್ಲ ಚಳಿಗಾಲದಲ್ಲಿ, ಆ ರೀತಿ ಮಳೆ ಕೂಡ ಬರ್ತಾನೇ ಇದೆ ಕಂಟಿನ್ಯೂ ಆಗಿ. ಇವತ್ತು ನಾನು ನಿಮಗೆ ಇದು ತಜಂಕ್ ಅಂತ ಹೇಳ್ತಾರಲ್ಲ, ನಮ್ಮ ಭಾಷೆಯಲ್ಲಿ ತೈಕುಲ ಅಂತ ಹೇಳ್ತಾರೆ. ನನಗೆ ಕನ್ನಡದಲ್ಲಿ ಅದರ ಹೆಸರು ಗೊತ್ತಿಲ್ಲ. ಗೊತ್ತಿದ್ದರೆ ಯಾರಿಗಾದರೂ ಕಮೆಂಟಲ್ಲಿ ಹೇಳಿ. ಅದರ ಪದಾರ್ಥವನ್ನು ನಾನು ಅದರ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಬೀಜವನ್ನು ಹಾಕಿ ತುಂಬ ಒಳ್ಳೆ ಆಗ್ತದೆ. ಇದು ಮಳೆಗಾಲದಲ್ಲಿ ಮಾಡುವ ಪದಾರ್ಥವೇ, ಆಟಿಯಲ್ಲಿ ಮಾಡ್ತಾರಂತೆ. ಸೊ ಹಾಗೆ ನಾವು ಇವತ್ತು ಮಾಡ್ತಾ ಇದ್ದೇವೆ. ಅದರ ರೆಸಿಪಿಯನ್ನು ನಾನು ನಿಮಗೆ, ನಾನು ಯಾವ ರೀತಿ ಮಾಡುವುದಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಅದು ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಕೂಡ, ಹೀಗೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಮತ್ತು ನಮಗೆ ಊಟ ಮಾಡುವಾಗ ಕೂಡ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ.
ವರ್ಷಕ್ಕೆ ಒಂದೆರಡು ಸಲ ಆದರೂ ತಿನ್ನಬೇಕಂತೆ. ಅದು ಈ ಟೈಮಲ್ಲಿ ಚೆನ್ನಾಗಿರ್ತದೆ. ಮತ್ತು ನೆಕ್ಸ್ಟ್ ಮಂತ್ ಆಗುವಾಗ, ಆಗಸ್ಟ್ ಎಂಡೆಲ್ಲ ಆಗುವಾಗ ಮತ್ತೆ ಅದಕ್ಕೆಲ್ಲ ಹುಳ ಎಲ್ಲ ಬೀಳ್ತದೆ ಎಲೆಗಳಿಗೆ, ಮತ್ತೆ ಒಳ್ಳೆಯದಾಗೋದಿಲ್ಲ ತಿನ್ನಲಿಕ್ಕೆ. ಈ ಟೈಮಲ್ಲಿ ಮಾತ್ರ ಅದಕ್ಕೆ ರುಚಿ ಇರೋದಂತೇಳಿ ಹೇಳ್ತಾರೆ. ಹಾಗೆ ಬನ್ನಿ, ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ.
ಫಸ್ಟ್ ಆಫ್ ಆಲ್ ನಾನು ಸಾರಿ ಹೇಳ್ತೇನೆ, ನಾನು ತೆಗೆದ ಅದರ ಫಸ್ಟ್ ವೀಡಿಯೋ ಡಿಲೀಟ್ ಆಗಿ ಹೋಗಿದೆ, ಈಗ ಸಿಗ್ತಾನೇ ಇಲ್ಲ ಹುಡುಕಿದರೆ, ಎಷ್ಟು ಹುಡುಕಿದ್ರು. ಈಗ ನಾನು ಮೊದಲೇ ಇದು ಬೇಯಿಸಲಿಕ್ಕೆ ಇಟ್ಟದ್ದು ಹಲಸಿನ ಹಣ್ಣಿನ ಬೀಜ ಮತ್ತು ಅದೇ ತಜಂಕ್ ಅಂತ ಹೇಳ್ತಾರೆ ಅದು, ಮತ್ತು ಸ್ವಲ್ಪ ಇದು ಈರುಳ್ಳಿ, ಇಷ್ಟು ಹಾಕಿ ನಾನು ಮೊದಲು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ದೇನೆ, ಈರುಳ್ಳಿಯನ್ನು ಫ್ರೈ ಮಾಡಿದ್ದೇನೆ. ಇದೇ ಮೂರೇ ಐಟಮು, ಬೇರೆ ಅಂತ ಇದಕ್ಕೆ ಹಾಕಲಿಲ್ಲ. ಇಲ್ಲಿ ಸ್ವಲ್ಪ ಅಕ್ಕಿಯನ್ನು ನಾನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಅಕ್ಕಿ ಸ್ವಲ್ಪ ಇದು ಫ್ರೈ ಮಾಡಿ ಅದು ಉಬ್ಬುತ್ತದಲ್ವ, ಅದನ್ನು ಆ ರೀತಿ ಮಾಡಿ ಗ್ರೈಂಡ್ ಮಾಡಿ ಹಾಕಿದರೆ ಇನ್ನೂ ಟೇಸ್ಟ್ ಜಾಸ್ತಿ ಅಂತ ಹೇಳ್ತಾರೆ. ನೋಡಿ, ದೊಡ್ಡ ದೊಡ್ಡದಾಗ್ತಾ ಉಂಟು. ಈಗ ಬಿಸಿಯಾದ ಕೂಡಲೇ ಅದು ಉಬ್ಬಿ ಬರ್ತದೆ. ನೋಡಿ, ಇದು ಇವಾಗ ಕರೆಕ್ಟ್ ಆಗಿದೆ. ಈಗ ಇದನ್ನು ತೆಗೆಯುವ. ನೋಡಿ, ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕೂಡ ಆಯಿತು. ಇಷ್ಟು ಸಣ್ಣ ಆದರೆ ಸಾಕು, ಇದಕ್ಕಿಂತ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಸ್ವಲ್ಪ ಸ್ವಲ್ಪ ಇದು ಸಿಕ್ಕಿದರೆ ಅಕ್ಕಿಯ ತುಂಡು ಎಲ್ಲ ತುಂಬ ಒಳ್ಳೆಯದಾಗ್ತದೆ. ಇಲ್ಲಿ ನಾನು ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ಸ್ವಲ್ಪ ಗ್ರೈಂಡ್ ಮಾಡಿ ತಗೊಂಡಿದ್ದೇನೆ. ತುಂಬ ಒಳ್ಳೆ ಆಗ್ತದೆ ಅದು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದರೆ. ಮತ್ತು ಇಲ್ಲಿ ಸ್ವಲ್ಪ ನಾನು ಇದು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಇದು ನೋಡಿ ಈಗ ಬೆಂದಿದೆ, ಚೆನ್ನಾಗಿ ಬೇಯಬೇಕು, ಇಲ್ಲದಿದ್ದರೆ ಅದರ ಟೇಸ್ಟ್ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಈಗ ಇದು ಕರೆಕ್ಟಾಗಿ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕುವ. ತೆಂಗಿನ ತುರಿಯನ್ನು ಹಾಕಿ ಸ್ವಲ್ಪ ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನೋಡಿ, ನಾನು ಜಾಸ್ತಿ ತೆಂಗಿನಕಾಯಿ ಹಾಕಲಿಲ್ಲ, ಮತ್ತು ಅದು ತೆಂಗಿನಕಾಯಿಯೇ ಸಿಗ್ತದೆ, ಲೈಟಾಗಿ ಹಾಕಬೇಕು. ಆಗ ನಮಗೆ ಅದು ಆ ಸೊಪ್ಪು ಎಲ್ಲ ತಿನ್ನಲಿಕ್ಕೆ ಚೆನ್ನಾಗಿ ಸಿಗ್ತದೆ. ಈಗ ಇಲ್ಲಿ ನಾನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ, ಇದು ಫ್ರೈ ಮಾಡಲಿಕ್ಕೆ. ಇದು ಚೆನ್ನಾಗಿ ಬಿಸಿಯಾಗಲಿ ಎಣ್ಣೆ. ಬಿಸಿಯಾದ ನಂತರ ನೋಡಿ, ಮೊದಲಿಗೆ ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು, ಸ್ವಲ್ಪ ಟೇಸ್ಟ್ ಎಲ್ಲ ಆಗ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ.
ಈಗ ಇದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆಲ್ಲ ಎರಡು ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಫ್ರೈ ಅಂತ ಅಲ್ಲ, ಮತ್ತು ಕೆಮ್ಮಲ್ಲಿ ನಿಲ್ಲಲಿಕ್ಕೆ ಆಗಲಿಕ್ಕಿಲ್ಲ. ಸೊ ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಒಳ್ಳೆ ಟೇಸ್ಟ್ ಅಂದರೆ ತುಂಬ ಒಳ್ಳೆ ಟೇಸ್ಟ್ ಸಿಗುತ್ತೆ. ನೀವು ಒಂದು ಸಲ ಬೇಕಾದರೆ ಈ ರೀತಿ ಟ್ರೈ ಮಾಡಿ ನೋಡಿ. ಮಾತ್ರ ಹಲಸಿನಕಾಯಿಯ ಬೀಜ ಸ್ವಲ್ಪ ಜಾಸ್ತಿ ಬೀಳಬೇಕು, ಇನ್ನೂ ತುಂಬ ಟೇಸ್ಟ್. ಈಗ ಇವಾಗ ಇದು ಆಗಿದೆ ನೋಡಿ. ಈಗ ಇದಕ್ಕೆ ಮೇಲಿಂದ ನಾನು ಅಕ್ಕಿಯನ್ನು ಗ್ರೈಂಡ್ ಮಾಡಿ ಇಟ್ಟಿದ್ದೆ ಅಲ್ಲ, ಅದರ ಪೌಡರನ್ನು ಹಾಕ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಇದು ಇವಾಗ ಆಗಿದೆ ನೋಡಿ. ತುಂಬ ಕೂಡ ಹಾಕಬಾರ್ದು ಇದು ಅಕ್ಕಿಯ ಪೌಡರನ್ನು, ಸ್ವಲ್ಪ ಹಾಕಿದರೆ ಸಾಕು ನೋಡಿ. ಇವಾಗ
ಫುಲ್ಲು ಮಳೆ ಆಯಿತಾ, ಬೆಳಿಗ್ಗೆನೇ ಸ್ಟಾರ್ಟ್ ಆಗಿದೆ. ಇವತ್ತು ಸ್ಕೂಲಿಗೆಲ್ಲ ಹಾಲಿಡೇಯನ್ನು ಕೊಟ್ಟಿದ್ದಾರೆ, ರಜೆ ಇವತ್ತು. ಮೋಡನೆ ಆಗ್ತಾ ಉಂಟು ವಿನಃ ಬಿಸಿಲು ಎಂಬುದು ಸ್ವಲ್ಪ ಕೂಡ ಇಲ್ಲ, ಗಾಳಿ ಮಳೆ. ಒಂದು ಮ್ಯಾಂಗೋ ಇದೆ ಗೈಸ್, ಇದನ್ನೀಗ ಕಟ್ ಮಾಡಬೇಕು ನೋಡಿ. ಸ್ವಲ್ಪ ಹಣ್ಣಾಗಿದೆ, ಯಾವ ರೀತಿ ಇದೆ ಅಂತೇಳಿ ನೋಡುವ. ನೋಡಿ, ಇದನ್ನು ಚೆನ್ನಾಗಿ ತೊಳೆದೆ, ಯಾವ ರೀತಿ ಇದೆ ಅಂತ ನೋಡುವ. ನೋಡಿ, ಸ್ವಲ್ಪ ಹಣ್ಣು ಸ್ವಲ್ಪ ಕಾಯಿ, ಕಟ್ ಮಾಡಿ ನೋಡುವ. ನೋಡಿ, ಹಣ್ಣಾಗಿದೆ. ಅದು ನಿಮಗೆ ಚೆನ್ನಾಗಿ ಕಾಣುದಿಲ್ಲ. ಹಣ್ಣಾಗಿದೆ. ಈ ಸೈಡ್ ನೋಡುವ, ಈ ಸೈಡ್ ಕೂಡ. ಇದಕ್ಕೆ ಉಪ್ಪು ಹಾಕಿ ತಿನ್ನಬೇಕು, ಇನ್ನು ಒಳ್ಳೆಯದಾಗ್ತದೆ. ಈ ಮಳೆಗಾಲದಲ್ಲಿ ಮಾವಿನಕಾಯಿ ತಿನ್ನಲಿಕ್ಕೇನೆ ಹೆದರಿಕೆ ಆಗ್ತದೆ. ಆದರೆ ಇದು ಸ್ವಲ್ಪ ಕಾಯಿ ಸ್ವಲ್ಪ ಹಣ್ಣಿದೆ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಹಾಕಿ ತಿನ್ಬೋದು. ಒಂದು ಪೀಸ್ ತಿಂದೆ ಗೈಸ್, ತುಂಬ ಒಳ್ಳೆಯದುಂಟು. ಹಣ್ಣು ಅಲ್ಲ ಕಾಯಿನೂ ಅಲ್ಲ, ಆ ರೀತಿ ಇದೆ.
ಇಷ್ಟು ಪೀಸ್ ಪೀಸ್ ಸಿಕ್ಕಿತು, 7 ಪೀಸ್, 7-8 ಪೀಸ್ ಸಿಕ್ಕಿತು. 8 ಪೀಸಲ್ಲಿ ಒಂದು ನಾನು ತಿಂದು ನೋಡಿದೆ.
ಎರಡು ಮುಳ್ಳು ಸೌತೆ ಇದೆ. ಇದು ಸ್ವಲ್ಪ ಪೆಪ್ಪರ್, ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರೆಲ್ಲ ಹಾಕಿ ತಿಂದರೆ ತುಂಬ ಒಳ್ಳೆ ಆಗ್ತದೆ. ಮಳೆಗಾಲದಲ್ಲಿ ಉಪ್ಪು ಈಗ ಹಾಕಲೇಬೇಕು, ಇಲ್ಲದ್ರೆ ಸಲಾದ್ ಮಾಡಿ ತಿಂದರೆ ಕೂಡ ತುಂಬ ಒಳ್ಳೆಯದಾಗ್ತದೆ. ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ ಅಲ್ಲ, ಒಂದು ಬಳ್ಳಿ ಹೋಗಿತ್ತು ಸೌತೆ, ಮುಳ್ಳು ಸೌತೆಕಾಯಿಯದ್ದು. ಅದೇ ಅದರಲ್ಲಿ ಇವಾಗ ತುಂಬ ಆಗ್ತಾ ಇದೆ. ಅದರಲ್ಲಿ ಇವಾಗ ತುಂಬ ಆಗ್ತಾ ಇದೆ. ನಾನು ಹೇಳಿದಲ್ಲ, ಇದರಲ್ಲಿ ಆಗೋದೇ ಇಲ್ಲ, ಬಳ್ಳಿ ಹೋಗಿದೆ ಮಾತ್ರ ಅಂತ. ಆದರೆ ಇವಾಗ ತುಂಬ ಆಗ್ತದೆ ನೋಡಿ. ಇಷ್ಟಾಗುವಾಗಲೇ ನಾವು ತೆಗೆಯುವುದು, ಯಾಕೆಂತ ಹೇಳಿದರೆ ಮತ್ತೆ ಉಳಿಯುವುದೇ ಇಲ್ಲ, ಎಲ್ಲ ಬಾವಲಿ ತಿಂದು ಹಾಕ್ತದೆ. ಹಾಗೆ ನೋಡಿ, ಫ್ರೆಶ್.